ಮದ್ಯಪ್ರಿಯರಿಗೆ ಶಾಕ್, 5 ದಿನ ಸಿಗೋದಿಲ್ಲ ಮದ್ಯ. ಇಂದಿನಿಂದ 5 ದಿನ ರಾಜ್ಯದಲ್ಲಿ ಬಾರ್ಗಳು ಬಂದ್ ಆಗಲಿವೆ. ಸದ್ಯ ಮದ್ಯಪ್ರಿಯರಿಗೆ ಡ್ರೈ ಡೇ ಎದುರಾಗಿದೆ. ಹೌದು, ಇಂದಿನಿಂದ ಜೂನ್ 5ರಿಂದ ಜೂನ್ 6ರವರೆಗೆ ಬಾರ್ಗಳು ಬಂದ್ ಆಗಲಿವೆ. ರಾಜ್ಯದಲ್ಲಿ ಜೂನ್ 5 ಜೂನ್ 3ರಂದು ಪದವೀಧರರ ಕ್ಷೇತ್ರಗಳಿಗೆ ಮತದಾನ ನಡೆಯಲಿದೆ. ಹೀಗಾಗಿ ಜೂನ್ 1ರ ಸಂಜೆ 4 ಗಂಟೆಯಿಂದ ಜೂನ್ 3ರವರೆಗೆ ಬಾರ್ಗಳು ಕ್ಲೋಸ್ ಇರಲಿವೆ. ಜೂನ್ 4ರಂದು ಲೋಕಸಭಾ ಚುನಾವಣೆಯ ಮತ ಎಣಿಕೆ ಇದ್ದು ಅಂದು ಕೂಡ ಎಣ್ಣೆ ಸಿಗೋದಿಲ್ಲ. ಇನ್ನು ಜೂನ್ 5ರಂದು ಬುಧವಾರ ಬಾರ್ಗಳು ಎಂದಿನಂತೆ ಓಪನ್ ಇರ್ತವೆ. ಆದರೆ ಜೂನ್ 6ರಂದು ಎಂಎಲ್ಸಿ ಚುನಾವಣೆಯ ಮತ ಎಣಿಕೆ ಇರೋದ್ರಿಂದ ಅಂದು ಮತ್ತೆ ಬಾರ್ ಕ್ಲೋಸ್ ಆಗಲಿದೆ. ಇನ್ನು ಬೆಂಗಳೂರಿನಲ್ಲಿ ಪದವೀಧರರ ಕ್ಷೇತ್ರ ಚುನಾವಣೆಗೆ 36,000ದಷ್ಟು ಮಾತ್ರ ಮತದಾರರಿದ್ದಾರೆ. ಆದ್ರೆ 5 ದಿನ ಬಾರ್ ಬಂದ್ ಮಾಡೋದ್ರಿಂದ ಹೊಡೆತ ಬೀಳಲಿದೆ ಎಂದು ಬಾರ್ ಮಾಲೀಕರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನೊಂದ್ ಕಡೆ 5 ದಿನ ಎಣ್ಣೆ ಸಿಗಲ್ಲ ಎನ್ನುವ ನೋವು ಒಂದ್ ಕಡೆ ಆದ್ರೆ ಬಾರ್ ಮಾಲೀಕರು ಕದ್ದು ಮುಚ್ಚಿ ದುಪ್ಪಟ್ಟು ಹಣಕ್ಕೆ ಮದ್ಯ ಮಾರಾಟ ಮಾಡ್ತಾರೆ ಎನ್ನುವ ನೋವು ಕೂಡ ಮದ್ಯಪ್ರಿಯರದ್ದಾಗಿದೆ. ಮದ್ಯಪ್ರಿಯರಿಗೆ 5 ದಿನಗಳ ಕಾಲ ರಾಜ್ಯದಲ್ಲಿ ಮದ್ಯ ಸಿಗೋದಿಲ್ಲ. ಇದೀಗ 5 ದಿನಗಳ ಕಾಲ ವಿಧಾನ ಪರಿಷತ್ ಚುನಾವಣೆ, ಲೋಕಸಭಾ ಮತ ಎಣಿಕೆ ಇರೋದ್ರಿಂದ 5 ದಿನಗಳ ಕಾಲ ಬಾರನ್ನ ಬಂದ್ ಮಾಡಲಾಗುತ್ತೆ. ಜೂನ್ 5 ಒಂದು ದಿವಸವನ್ನ ಹೊರತುಪಡಿಸಿ ಜೂನ್ 3ರಿಂದ ಜೂನ್ 6ರವರೆಗೆ ಬಾರ್ಗಳು ಬಂದ್ ಆಗಲಿವೆ. ಜೂನ್ 1ರಿಂದಲೇ ಬಾರ್ ಬಂದ್ಗೆ ಆದೇಶವನ್ನ ನೀಡಲಾಗಿದೆ. ಹೀಗಾಗಿ ಜೂನ್ 1ರ ಸಂಜೆ 4 ಗಂಟೆಯಿಂದ ಜೂನ್ 3ರವರೆಗೆ ಬಾರ್ಗಳು ಕ್ಲೋಸ್ ಇರ್ತವೆ. ಇನ್ನು ಜೂನ್ 4ರಂದು ಲೋಕಸಭಾ ಚುನಾವಣೆಯ ಮತ ಎಣಿಕೆ ಇದ್ದು ಅಂದು ಕೂಡ ಎಣ್ಣೆ ಸಿಗೋದಿಲ್ಲ. ಇನ್ನು ಜೂನ್ 5ರಂದು ಬುಧವಾರ ಬಾರ್ಗಳು ಓಪನ್ ಆಗ್ತವೆ. ಆದ್ರೆ ಮತ್ತೆ ಜೂನ್ 6ರಂದು ಎಂಎಲ್ಸಿ ಚುನಾವಣೆಯ ಮತ ಎಣಿಕೆ ಇರೋದ್ರಿಂದ ಅಂದು ಮತ್ತೆ ಬಾರ್ ಕ್ಲೋಸ್ ಆಗುತ್ತೆ. ಇನ್ನು ಬೆಂಗಳೂರಿನಲ್ಲಿ ಕೂಡ ಪದವೀಧರರ ಕ್ಷೇತ್ರಕ್ಕೆ ಚುನಾವಣೆ 36,000ದಷ್ಟು ಮಾತ್ರ ಮತದಾರರಿದ್ದಾರೆ. ಹಾಗಾಗಿ 5 ದಿನ ಬಾರ್ ಬಂದ್ ಮಾಡೋದ್ರಿಂದ ನಮಗೆ ಹೊಡೆತ ಬೀಳುತ್ತೆ ಅಂತ ಬಾರ್ ಮಾಲೀಕರು ಹೇಳ್ತಿದ್ದಾರೆ.